ನಮ್ಮನ್ನ ಈ ಕುಮಾರಣ್ಣವರು ಈಗ ಒಂದು 6 ಕೋಟಿನೋ 4.5 ಕೋಟಿನೋ ಏನೋ ಬಂದಿದೆಯಂತೆ ನಮ್ಮ KR ಪೇಟೆಯಿಂದ ನಮ್ಮ ಕಿಕ್ಕೇರಿಗೆ. ಆ ಪೂಜೆಗೆ ಕರೆದಿದ್ದಾರೆ ಅಷ್ಟೇ. ಇನ್ನ 28 ಪೂಜೆಗಳು ನಡೆದಿದ್ದಾವೆ. ನಾನ್ ತಂದಂತ ಹಣಗಳನ್ನು ಪೂಜೆಗಳನ್ನು ನಡೆದಿದ್ದಾವೆ. ಆಮೇಲೆ ಕರ್ನಾಟಕದಲ್ಲಿ ಒಂದೇ ಎರಡು ಸರ್, ನಾನು ಹಾರ್ಟಿಕಲ್ಚರ್ ಮಿನಿಸ್ಟರ್ ಆದಂತದಲ್ಲಿ ಕೋಲ್ಡ್ ಸ್ಟೋರಿಯನ್ನ ಇಲ್ಲಿಂದ ಎಲ್ಲಾ ತರದ ಸೌಲಭ್ಯಗಳು ರೈತರಿಗೆ ಒಂದು 20 ದಿವಸ ತಿಂಗಳ ಗಂಟ ಇಟ್ಕೋಬಹುದು ಟೊಮೆಟೊ ಹಣ್ಣನ್ನು ಹಾಳಾಗದ ರೀತಿ ಅಂತ ಕೋಲ್ಡ್ ಸ್ಟೋರಿನ ಹಾರ್ಟಿಕಲ್ಚರ್ ಮಿನಿಸ್ಟರ್ ಆಗಿದ್ದಾಗ ಜಾಗವನ್ನು ಕೊಟ್ಟು ಹಣವನ್ನು ಬಿಡುಗಡೆ ಮಾಡಿ ಟೆಂಡರ್ ಹಂತಕ್ಕೆ ತಂದಿದ್ದೆ. ಅದು ಅಪ್ಗ್ರೇಡೇಷನ್ ಆಗಬೇಕಿತ್ತು, ಯಾಕೆಂದ್ರೆ ಒಂದೇ ಸಾರಿ ಆಗ್ಲಿಕ್ಕೆ ಸಾಧ್ಯ. ಆ ಪೂಜೆಗೂ ಕರೆದಿಲ್ಲ ಸರ್. ಆ ದಿನ KR ಪೇಟೆಯಲ್ಲಿದ್ದೆ ನಾನು. ಏತ ನೀರಾವರಿ 265 ಕೋಟಿಗೆ ಏತ ನೀರಾವರಿ ಮಾಡಿಸ್ತೆ ನಾನು. ಯಡಿಯೂರಪ್ಪ ಅವರ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಯಡಿಯೂರಪ್ಪ ಅವ್ರದ್ದೇ ಹೋಬಳಿ ಮತ್ತು ಸೀಳ್ನೆರೆ ಹೋಬಳಿ, ಬೆಟ್ಟದ ಮೇಕೂ ನೀರು ತಗೋ ಹೋಗ್ಬೇಕು ಅನ್ನೋದನ್ನ ನಾನು ಪ್ರಯತ್ನ ಪಟ್ಟು 108 ಕೆರೆಗೆ ನೀರನ್ನು ತುಂಬಿಸೋದಕ್ಕೆ ಯೋಜನೆಯನ್ನ ಮಾಡಿಸೋದು. ಆ ಪೂಜೆಗೂ ನಾನು ಕರೀಲಿಲ್ಲ ಸರ್, ಯಾತಕ್ಕೂ ಕರೀತಾ ಇಲ್ಲ. ಇದು ಅರ್ಥ ಏನಿದೆ, ಅಲಯನ್ಸ್ ಅರ್ಥ ಏನಿದೆ ಅನ್ನೋದನ್ನ ಕುಮಾರಣ್ಣವರು ಇದನ್ನ ಪುಟ್ಟರಾಜಣ್ಣವರು ಶೀಘ್ರದಲ್ಲಿ ನಮ್ಮನ್ನ ಕರೆಸಿ ಒಂದು ಮೀಟಿಂಗ್ ಅನ್ನ ಮಾಡ್ತಾರ, ಇಲ್ಲ ಅವ್ರವ್ರ ಪಾಡಿಗೆ ಅವ್ರು ಹೋಗ್ತಾರ, ನಾವು ಪಾಡಿಗೆ ನಾವು ಹೋಗ್ಬೇಕಾ? ಕಾಂಗ್ರೆಸ್ನವ್ರಿಗೆ ಆಟೋಮೆಟಿಕ್ಲಿ ಧಾರೆ ಎರ್ದಂಗೆ ಆಗ್ತಾ ಇದೆ.